ಸೋಲಿನಿ ಅಧಿರೀಕ್ಷೆ ಪರಾಮರ್ಶೆ ಮಾಡೋಕ್ಕೆ ಸಮಿತಿ ರಚನೆ ಮಾಡ್ತಾ ಮಾಡಿ ಅಂತ ನಿರ್ಧಾರ ಮಾಡಿದೆ ಸರ್ ಸೊ ಏನು ಚರ್ಚೆ ಆಯ್ತಾ ಸರ್ ಅದು ಇಲ್ಲ ಹೇಳಿದ್ದಾರೆ ನಮಗೆ ಜನರಲ್ ಸೆಕ್ರೆಟರಿ ರಾಹುಲ್ ಗಾಂಧಿ ಅವರು ಬಂದಾಗ ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ ನಾವು ಮೀಟಿಂಗ್ ಕರೀತಾ ಇದೀವಿ ನಾವು ಮೀಟಿಂಗ್ ಕರೆದು ಮಾತಾಡ್ತಾ ಇದ್ದೀವಿ ಬೆಂಗಳೂರು ಸಿಟಿಂದು ಮಾತಾಡ್ತೀವಿ ಬೇರೆ ಬೇರೆಲ್ಲ ಒಂದು ಡೇಟೆಲ್ಲ ಫಿಕ್ಸ್ ಮಾಡ್ತೀವಿ ಫಿಕ್ಸ್ ಮಾಡೆಲ್ಲ ಪರೀಕ್ಷೆ ಮಾಡಲೇಬೇಕು ನಾವು ಈಗ ನಾವು ವಿಮರ್ಶೆ ಮಾಡಿಕೊಳ್ಬೇಕು ಎಲ್ಲಿ ತಪ್ಪಾಗಿದೆ ಏನಾಗಿದೆ ಯಾಕೆ ಕೆಲವು ಕಡೆ ಹೆಚ್ಚು ಕಮ್ಮಿ ಆಗಿದೆ ಇವೆಲ್ಲ ಕೂಡ ನೋಡಬೇಕು ಭಾಳ ಯಾರೂ ಮೀಡಿಯಾಗೆ ಮಾತಾಡಬಾರ್ದು ಅಂತ ನಾನು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಿದ್ದೆ ಮೀಡಿಯಲ್ಲಿ ಮಾತಾಡೋದಿಲ್ಲ ಇಟ್ ಫ್ಯಾಕ್ಟ್ ಫೈಂಡಿಂಗ್ ಅದನ್ನು ಎಲ್ಲೆಲ್ಲಿ ಏನಾಗಿದೆ ಅಂತ ಅದನ್ನು ಅದಕ್ಕೊಂದು ಮುಂದಕ್ಕೆ ಪರಿಹಾರ ಹುಡುಕುವಂತ ಕೆಲಸ ನಮ್ಗೊಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ ಎಚ್ಚರಿಕೆ ನಾವು ಮುಂದಕ್ಕೆ ಇರಬೇಕು ಇದು ಅಟ್ಲೀಸ್ಟ್ ಈಗಾರು ಕೂಡ ನಮ್ಗೆ ಎಲ್ಲೆಲ್ಲಿ ಏನೇನು ತಪ್ಪಾಗಿದೆ ಅಂತ ಹೇಳಿ ಸರಿ ಮಾಡ್ಕೊಡ್ತೀವಿ ನೋಡ್ರಿ ನಾವು ಬಂದೇ ಬರ್ತೀವಿ ಅಂತ ನಮಗೆ ವಿಶ್ವಾಸ ಇತ್ತು ಅದರಲ್ಲಿ ನಾವು ಫೇಲ್ ಆಗಿದ್ದೀವಿ ಅದೇನು ಇಲ್ಲ ಅಂತ ಹೇಳುವುದಿಲ್ಲ ಜನ ಏನು ತಿನ್ಕೊಟ್ಟಿದ್ದಾರೆ ಅದಕ್ಕೆ ಇನ್ನು ಕೆಲವ್ರಿಗೆಲ್ಲ ಸ್ವಂತ ಸ್ವಂತ ಊರುಗಳಲ್ಲೇ ಲೀಡರ್ಗಳ ಊರುಗಳಲ್ಲೇ ಸ್ವಲ್ಪ ಈ ನನ್ನ ಕ್ಷೇತ್ರದಲ್ಲೇ ಕೆಲವು ಲೀಡರ್ಗಳ ಊರುಗಳಲ್ಲಿ ಓಟ್ಗಳು ಬಂದಿಲ್ಲ ಸೊ ನಾನು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀನಿ ಯಾಕೆ ಆಗಿದೆ ಏನಾಗಿದೆ ಬೇಕಾದಷ್ಟು ಇಂಡಿವಿಜುವಲ್ ಕಾಸ್ಗಳಿರುವುದು ಬಟ್ ಸೋಲು ಸೋಲೆ ಓಟ್ ಕಡಿಮೆ ಆಗಿರುತ್ತೆ ಒಂದ್ಕೊಳ್ಳೇಬೇಕಲ್ಲ ಜನ ಏನು ತೀರ್ಮಾನ ಕೊಟ್ಟರೆ ಏನು ಯಾವುದೋ ಒಂದು ಸೊಬು ಬೆಳೆದ್ರೆ ಯಾರು ಏನು ಕೇಳೋಲ್ಲ ಟು ಸರ್ ಕೆಲವು ಸಚಿವರು ಬಂದು ದೂರ ಅಂತ ಸರ್ ಕೆಲವು ಅದೇ ಸೋಲಿಗೆ ನಮ್ಮ ನಮ್ಮ ಶಾಸಕರು ಸಪೋರ್ಟ್ ಕೊಟ್ಟಿಲ್ಲ ಬೇರೆ ಬೇರೆ ಕಾಣ್ತಾ ಇಲ್ಲ ಯಾರು ಬಂದು ಕೊಟ್ಟು ಇಲ್ಲ ಯಾರ ಮೇಲೆ ಕೊಟ್ಟರು ಏನು ಸುಖ ಇಲ್ಲ ಏನು ಪ್ರಯೋಜನ ಆಗುದಿಲ್ಲ ನಾವು ನಾವು ನಮ್ಮ ನಮ್ಮ ಏರಿಯಾ ಯಾರು ಜವಾಬ್ದಾರಿ ತಗೊಂಡಿರ್ತೇನೆ ಅವರೇ ಅದಕ್ಕೆ ಉತ್ತರ ಕೊಡಬೇಕು ಕಾರ್ಯಕರ್ತರ ಮಾತಾಡಬೇಕು ಏನ್ ತಪ್ಪಾಗಿದೆ ಅದಕ್ಕೆ ಏನ್ ಸೊಲ್ಯೂಷನ್ ಅಂತ ಅದಕ್ಕೆ ದಯವಿಟ್ಟು ಕಮೋಟ್ ಇದೆ ಬಸವರಾಜ್ ಶಿವಗಾಂಗ್ ಅವರು ಹೇಳ್ತಿದ್ದಾರೆ ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು ಅವ್ರನ್ನೆಲ್ಲ ರಾಜೀನಾಮೆ ಪಡೀಲಿ ಹೈಕಮಾಂಡ್ ಅವರು ಯಾವ ಎಮ್ ಎಲ್ ಎಗಳು ಸುಮ್ಮನೆ ಮರ್ಯಾದೆ ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು ಸರ್ ಈಗ ನಿನ್ನೆ